ಹೆಮ್ಗೆ ಗ್ರಾಮ, ಸರ್ವೆ ನಂಬರ್ 37ರಲ್ಲಿ ನಾವು ಬೋರ್ ತೆಗ್ಸಿದ್ವಿ. ಸುಜಾತ ಅಂತ ಇವ್ರ ಹೆಸರು. ಮೊದಲು 15 ವರ್ಷದ ಹಿಂದೆ ನಮ್ಮದು ಹಳೇದು ಬೋರ್ ಇತ್ತು. ಅದರಲ್ಲಿ ನೀರು ನಿಂತೋದಂಥ ಕಾರಣ ಅದೇ ಪಕ್ಕದಲ್ಲಿ ನಾವು ಇನ್ನೊಂದು ಹೊಸದಾಗಿ ಬೋರ್ ತೆಗ್ಸಿದ್ವಿ. ಅದರಲ್ಲಿ ನೀರು ಚೆನ್ನಾಗಿ ಬಂತು. ನೀರು ಚೆನ್ನಾಗಿ ಬಂದಿದ್ದು ನೋಡಿ ಪಕ್ಕದ ಜಮೀನವರು ನಮಗೆ ಗಲಾಟೆ ಮಾಡಿದ್ರು. ಮೋಟ್ರು ಬಿಡ್ಸ್ಕೊಳ್ಳೋಕ್ಕೆ ಅಡ್ಡಿ ಮಾಡ್ತಿದ್ರು. ಅದು 1.5 ತಿಂಗಳಿಂದನೂ ನಾನು ಕಂಪ್ಲೇಂಟ್ ಮಾಡಿ, ಒಂದಲ್ಲ ಅಂತ ಎರಡು ಸತಿ ಕಂಪ್ಲೇಂಟ್ ಮಾಡಿ, ಸ್ಟೇಷನ್ಗೆಲ್ಲ ಕರೆಸಿ ವಿಚಾರಣೆ ಮಾಡಿದಾಗ ಇಲ್ಲಿ ಊರಲ್ಲೇ ತೀರ್ಮಾನ ಮಾಡ್ಕೋತೀವಿ, ಏನು ಕಂಪ್ಲೇಂಟ್ ಎಲ್ಲ ಬೇಡ ಅಂತ ಹೇಳಿ ಗ್ರಾಮಸ್ಥರೇ ತೀರ್ಮಾನ ಮಾಡಿದ್ರು. ಮೋಟ್ರು ಬಿಡ್ಸ್ಕೊಳ್ಳಿ ಅಂತ ಹೇಳಿದ್ರು. ಅದಾದಮೇಲೆ ನಾವು ಮೋಟ್ರು ಬಿಡ್ಸೋಕ್ಕೆ ಅಂತ ಹೋದಂಥ ಸಂದರ್ಭದಲ್ಲಿ ಆ ಬಾವಿಗೆ ಕಲ್ಲು ಮತ್ತು ಮರ ಎಲ್ಲಾನೇ ತುಂಬಿ ಮೋಟ್ರು ಕೆಳಗಡೆ ಇಳೀದೇ ಇರಂಗೆ ಮಾಡಿದ್ರು. ಕೃಷ್ಣೇಗೌಡ ಮತ್ತೆ ಆತನ ಮಗ ರಘು ಅವರಿಬ್ಬರೇ ನಮಗೆ 1.5-2 ತಿಂಗಳಿಂದನೂ ಇಷ್ಟು ಗಲಾಟೆ ಮಾಡಿ ತಂಟೆ ಮಾಡ್ತಿದ್ರು. ಅವ್ರ ಮೇಲೆ ನಮಗೆ ಅನುಮಾನ ಇತ್ತು. ಅದರಿಂದ ನಾವು ಮತ್ತೆ ಕಂಪ್ಲೇಂಟ್ ಮಾಡಿದ್ದೀವಿ ಅವ್ರ ಮೇಲೆ. ಅವರಲ್ಲದೆ ಬೇರೆ ಇನ್ಯಾರೂ ಈ ಕೆಲಸನ ಮಾಡಿರೋಕ್ಕೆ ಸಾಧ್ಯ ಇಲ್ಲ. ಇವ್ರು ಮಾಡಿರೋಂಥ ಇಂಥ ಕೆಲಸಕ್ಕೆ ನಾವು ಬೇರೆ ಕಡೆಗಳಿಂದ ಕರೆಸಿ ಅವ್ರನ್ನ ಮರ ಮತ್ತು ಕಲ್ಲನ್ನ ಎತ್ಸೋಕ್ಕೆ ನಮಗೆ 40ರಿಂದ 50 ಸಾವಿರ ಖರ್ಚಾಗದೆ. ಅದರಿಂದ ಈಗ ನಮ್ಗೇನು ನಷ್ಟ ಆಗದೆ ಅದನ್ನ ನಮ್ಗಾಗಿರೋ ನಷ್ಟನ ಕಟ್ಕೊಡ್ಬೇಕು. ಮತ್ತು ಕಾನೂನು ರೀತಿಲಿ ಕೃಷ್ಣೇಗೌಡ ಮತ್ತು ಆತನ ಮಗ ರಘು ಮೇಲೆ ಕಾನೂನು ರೀತಿ ಕ್ರಮ ಕೈಗೊಳ್ಳಬೇಕು ಅಂತ ಈ ಮೂಲಕ ನಾನು ಕೇಳ್ಕೊತೀನಿ.
ಅಯ್ಯೋ,
ನೀನ್ ಬಿಡು, ಬಿಡು ಈಗ ಫಸ್ಟು ನೀನ್ ಬಿಡು, ಕೆಲಸ ಮಾಡಕ್ಕೆ ನಡಿ ನೀನ್ ಜಾಗ ಅಷ್ಟೇ.
ಹೆಣ್ಣೆಂಗ್ಸ್ಗೆಲ್ಲ ಇಟ್ಕೊಂಡು ಹೊಡಿತಾ ಇದೀಯ ನೀನು? ಹೆಣ್ಣೆಂಗ್ಸರ್ಗೆಲ್ಲ ಇಟ್ಕೊಂಡು ಹೊಡಿತಾ ಇದೀಯ ನೀನು? ಹೆಣ್ಣೆಂಗ್ಸರ್ಗೆ ಇಟ್ಕೊಂಡು ಹೊಡೆದಿದ್ದಾರು ಅವರು? ಎಳಿತಾವ್ರ ಅಷ್ಟೇ, ಹೊಡಿತಿಲ್ಲ. ಹೊಡಿತಾರ ನೀನು, ನೀನು ಹೊಡಿತಾರದು. ಅಪ್ಪನ ಮಗನ ಸೇರ್ಕೊಂಡು ಹೊಡಿತಾ ಇದ್ರಾ? ಹೊಡೀರಿ ಹೊಡೀರಿ. ಹಾ, ಮಾಡ್ತಾ ಇದೀನಿ. ನಿನ್ನೆ ಮಾಡ್ತಾ ಇರೋದು, ನಿನ್ನೆ ಮಾಡ್ತಾ ಇರೋದು.
ನೀನ್ ಬಿಡು.
ಬಿಡು, ಮೋಟ್ರ್ ಬಿಡ್ಲಿ. ನಮಗ್ ನೀರ್ ಬೇಡ, ಹೋಗಕ್ಕೆ. ಇಲ್ಲೇ ಕೈ ನಿಂತಿದಿ, ಅತ್ಲಾಗ್ ದೂರ ನಿಂತ್ಕೊ. ನಮ್ಮ ಹೊಲದಲ್ಲಿ ನಿನ್ಗೆ ಏನ್ ಜಾಗ? ಅಲ್ಲ, ನಿನ್ಗೆ ಏನ್ ಹಕ್ಕಿದ್ದದ ಇಲ್ಲಿ?
ಇಲ್ಲ ಕತೆ. ಬರ್ಸೋಕ್ ಜಾಗ ಇತ್ತಿಲ್ಲ ಬಂದಿತ್ತು, ಬರ್ಸೋಕ್ ಜಾಗ ಇತ್ತು.
ಬಿಟ್ಟ ಎತ್ಕೊಳ್ಳಿ.
ಹೊಡಿಯಾ ಹೊಡಿ ಫಸ್ಟ್. ನೀನ್ ಬಾ, ಇಲ್ಲಿಗೆ ಬಾ, ನೀನು ಬಾ, ನಿನ್ ಜಮೀನಿಗೆ ಬಾ ನೀನು. ನಾವೇ ನಿನ್ ಜಮೀನಿಗೆ ಬಂದಿಲ್ಲ. ಥೂ, ನಾಚಿಕೆ ಹಾಕಿಲ್ವಾ? ಹಿಂಗ್ ಬಂದು ನಿಂತಿದೀಯಲ್ಲ, ನಿನ್ ಜನ್ಮಕ್ ಬೆಂಕಿ ಹಾಕ.
ಜನ್ಮಕ್ಕೆ ಬೆಂಕಿ ಹಾಕ್ಬೇಡ.
ನೀನ್ ನಡಿ ನಿನ್ ಜಮೀನ್ಗೆ.
ಜಮೀನ್ ಬೆಂಕಿ ಹಾಕಿ.
ಹಾಕೋಣ, ಪೈಪ್ ಎತ್ಕೊಬಲ್ಲ, ಪೈಪ್ ಎತ್ಕೊಬಲ್ಲ, ಬಿಡೋಣ. ಕೈ ಹೋದದ ಹೋಗ್ಲಿ ಬಿಡೋಣ.
ಬಿಡು.
ಬೇರೆ ಬರಾಯ್ತದೆ.
ಆಗ್ಲಿ ಬಿಡು.
ನೀವು ಬಗೆಹರಿಸ್ಕೊಳ್ಳಿ, ನಾನು ಮೋಟರ್
ಅಲ್ಲಿ ಕಂಪ್ಲೇಂಟ್ ಕೊಟ್ಬಿಟ್ಟೆ ಸ್ಟೇಷನ್ಗೆ ಬರಕ್ ತಾಕತ್ತಿಲ್ಲ ನಿಂಗೆ.
ಆ ಕಡೆ ಕರ್ಕೊಂಡು ನೀವು
ಇಲ್ಲಿ ಬಂದಿದೀವಿ ಹೊಲ್ತ ಮಾಡಕ್ಕೆ.
ನೀವು ಕೂತ್ಕೊಂಡು ಮಾತಾಡಿ.
ಯಾರು
ಏನ್ ಮಾತಾಡೋರು? ಚಂದ ಹೇಳ್ತಿದ್ಯಪ್ಪ ನೀನು ಆಳ್ನೆ.
ಅಲ್ಲ, ಮೋಟರ್
ಮೋಟ್ರ್ ಬಿಟ್ಮೇಲೆ ನೀನೇ ವ್ಯವಹಾರ ಮಾಡಿ.
ನೀರ್ ಬೇಡವಾ? ಒಳ್ಳೆ ನಾಟಕ ಆಡ್ತಿದ್ದಲ್ಲ ಒಳ್ಳೆ 15 ದಿವಸದಿಂದ.
ತೆಗಿ ಕೈಯ. ಹೋಯ್ತು ನನ್ ಕೈ ನೋಡಲಿ.
ಮೋಟ್ರ್ ಬಿದ್ದೋದ್ರೆ ಗೊಟ್ಟಿಯ ನೀನ್ ಆಮೇಲೆ ಮೋಟ್ರ್ ಹೊಡಿಕೋದ್ರೆ.
ಆಮೇಲೆ ಯಾರು ಕೊಡಕತ್ತೈತೆ ತಡಿ.
ಅದ್ ಯಾರು
ಕರ್ಸಿ ಕರ್ಸ್ಕೊ ಬರೋಕು ಅಲ್ಲಿ ಗಂಟ ದಾಟ ಆಚೆಗೆ.
ದಾಟದಲ್ಲ, ನೀನ್ ದಾಟಸ್ಬಿಟ್ಟು ಏನ್ ಮಾಡಿ ಕರ್ಸ.
ಹ್ಞೂ, ಕರ್ಸೋದ್ ಯಾರನ್ನ? ಕರ್ಸೋದ್ ಯಾರನ್ನ? ಕರ್ಸ್ಲಿ ಅಂತಲೇ ಕೂತೀವಿ ತಾನೇ.
ಯಾಕೆ?
15 ದಿವಸ ಇಲ್ದುವೆ ಏನ್ ರೌಡಿ ಕರ್ಸಿಯಾ? ಹೊಡಿಯ ಕರ್ಸಿಯಾ?
ಎತ್ತು ನೀನ್ ಅಷ್ಟೇ ಕಣ, ನಾನು ಹೇಳ್ತದ ಅಷ್ಟೇ ಬಗೆ.
ಇಲ್ಲ ಅಣ್ಣ. ಇಲ್ಲ ಇಲ್ಲಿ.
ಅದಕ್ಕೆ ಹೊಡೆದೈತಿ ಬ್ಲೇಡು ಕಲ್ಲಿರೋದಕ್ಕೆ ಹೊಡೆದೈತಿ. ಕೆಳಗಡೆ ಇನ್ನೂ ಒಂದು ಐತೆ ಆ ಥರದ್ದು.
ಕಲ್ಲನ್ನೇ ತಗೊಂಡೋಗಿ ತಕ್ಬೇಕು ತಲೆ ಮೇಲೆ.